ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಆಧಾರ್ ಕಾರ್ಡ್ ಹೊಂದಿರುವವರಿಗೆ ಮೂರು ಹೊಸ ರೂಲ್ಸ್ಗಳನ್ನು ತರಲಾಗಿದೆ. ತಕ್ಷಣ ಈ ಕೆಲಸ ಮಾಡಿ, ಇಲ್ಲದಿದ್ದರೆ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ಆಧಾರ್ ಕಾರ್ಡ್ ಹೊಂದಿರುವವರಿಗೆ ಮೂರು ಹೊಸ ನಿಯಮಗಳು, ತಕ್ಷಣವೇ ಈ ಕೆಲಸ ಮಾಡಿ, ಇಲ್ಲದಿದ್ದರೆ ಏನಾಗುತ್ತೆ ಅಂದರೆ, ಆಧಾರ್ ಭಾರತದಲ್ಲಿ ಅತ್ಯಂತ ಅಗತ್ಯವಾದ ಗುರುತಿನ ದಾಖಲೆಗಳಲ್ಲಿ ಒಂದಾಗಿದೆ. ಬ್ಯಾಂಕ್ ವಹಿವಾಟುಗಳು, ಸರ್ಕಾರಿ ಯೋಜನೆಗಳು, ಮೊಬೈಲ್ ಪರಿಶೀಲನೆ, ಪ್ಯಾನ್ ಲಿಂಕ್ ಮತ್ತು ಅನೇಕ ದೈನಂದಿನ ಸೇವೆಗಳಿಗೆ ಇದು ಅಗತ್ಯವಿದೆ. ನಾಗರಿಕರಿಗೆ ಆಧಾರ್ ನವೀಕರಣಗಳನ್ನು ಸರಳ ಮತ್ತು ಹೆಚ್ಚು ಅನುಕೂಲಕರವಾಗಿಸಲು ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ನವೆಂಬರ್ ಒಂದರಿಂದ ಜಾರಿಗೆ ಬರುವ ಮೂರು ಹೊಸ ನಿಯಮಗಳನ್ನು ಪರಿಚಯಿಸಿದೆ. ಆಧಾರ್ ಕೇಂದ್ರಗಳಲ್ಲಿ ಜನದಟ್ಟಣೆಯನ್ನು ಕಡಿಮೆ ಮಾಡುವುದು ಮತ್ತು ಮನೆಯಿಂದಲೇ ಸುಲಭವಾಗಿ ಆನ್ಲೈನ್ ನವೀಕರಣಗಳನ್ನು ಅನುಮತಿಸುವ ಗುರಿಯನ್ನು ಈ ನಿಯಮ ಹೊಂದಿವೆ. ಈ ಬದಲಾವಣೆಗಳೊಂದಿಗೆ ಆಧಾರ್ ಹೊಂದಿರುವವರು ಯಾವುದೇ ಕಚೇರಿಗೆ ಭೇಟಿ ನೀಡದೆ ಹಲವಾರು ಪ್ರಮುಖ ವಿವರಗಳನ್ನು ಮಾರ್ಪಡಿಸಬಹುದು. ಹೊಸ ನಿಯಮಗಳ ವಿವರವಾದ ವಿವರಣೆ ಮತ್ತು ಅವು ಸಾರ್ವಜನಿಕರಿಗೆ ಹೇಗೆ ಪ್ರಯೋಜನವನ್ನು ನೀಡುತ್ತವೆ ಎಂಬುದು ಇಲ್ಲಿದೆ. ಆಧಾರ್ ನವೀಕರಣಗಳನ್ನು ಸಂಪೂರ್ಣವಾಗಿ ಆನ್ಲೈನ್ನಲ್ಲಿ ಮಾಡಲಾಗಿದೆ. ಈ ಹಿಂದೆ ಹೆಸರು ಅಥವಾ ವಿಳಾಸ ಬದಲಾವಣೆಗಳಂತಹ ಸಣ್ಣ ತಿದ್ದುಪಡಿಗಳಿಗೂ ಸಹ ಅನೇಕ ಜನರು ಆಧಾರ್ ಸೇವಾ ಕೇಂದ್ರಗಳಿಗೆ ಭೇಟಿ ನೀಡಬೇಕಾಗಿತ್ತು. ಈಗ ಹೊಸ U I D A I ನಿಯಮಗಳ ಅಡಿಯಲ್ಲಿ ಆಧಾರ್ ಹೊಂದಿರುವವರು ಈ ಕೆಳಗಿನ ವಿವರಗಳನ್ನು ಸಂಪೂರ್ಣವಾಗಿ ಆನ್ಲೈನ್ನಲ್ಲಿ ನವೀಕರಿಸಬಹುದು. ಹೆಸರು, ವಿಳಾಸ, ಹುಟ್ಟಿದ ದಿನಾಂಕ, ಮೊಬೈಲ್ ಸಂಖ್ಯೆ. ಈ ಆನ್ಲೈನ್ ನವೀಕರಣಗಳನ್ನು U I D A I portal ಮೂಲಕ ಮಾನ್ಯವಾದ ಪೋಷಕ ದಾಖಲೆಗಳನ್ನು ಅಪ್ಲೋಡ್ ಮಾಡುವ ಮೂಲಕ ಮಾಡಬಹುದು. ಈ ವ್ಯವಸ್ಥೆಯು ಪ್ಯಾನ್ ಕಾರ್ಡ್, ಪಾಸ್ಪೋರ್ಟ್ ಅಥವಾ ಮತದಾರರ ಗುರುತಿನ ಚೀಟಿಯಂತಹ ಸರ್ಕಾರಿ ದಾಖಲೆಗಳನ್ನು ಪರಿಶೀಲಿಸುತ್ತದೆ. ಇದು ಪ್ರಕ್ರಿಯೆಯನ್ನು ತ್ವರಿತ ಮತ್ತು ಸುರಕ್ಷಿತಗೊಳಿಸುತ್ತದೆ. ಈ ನಿಯಮ ಏಕೆ ಮುಖ್ಯ ಅಂತ ನೋಡೋದಾದರೆ, ಆಧಾರ್ ಕೇಂದ್ರಗಳಲ್ಲಿ ಉದ್ದನೆಯ ಸರತಿ ಸಾಲುಗಳು ಕಡಿಮೆಯಾಗುತ್ತವೆ ಮತ್ತು ಸಮಯ ಮತ್ತು ಶ್ರಮವನ್ನು ಉಳಿಸುತ್ತದೆ. ಅಷ್ಟೇ ಅಲ್ಲದೆ ತ್ವರಿತ ತಿದ್ದುಪಡಿ ಆಯ್ಕೆಗಳನ್ನು ಒದಗಿಸುತ್ತದೆ ಮತ್ತು ದಾಖಲೆಗೆ ಆಧಾರಿತ ಪರಿಶೀಲನೆಯೊಂದಿಗೆ ಪಾರದರ್ಶಕತೆಯನ್ನು ಖಚಿತಪಡಿಸುತ್ತದೆ. ಫಿಂಗರ್ ಪ್ರಿಂಟ್ಗಳು, ಐರಿಸ್ ಸ್ಕ್ಯಾನ್ ಮತ್ತು ಛಾಯಾಚಿತ್ರದಂತಹ ಬಯೋಮೆಟ್ರಿಕ್ ಸಂಬಂಧಿತ ನವೀಕರಣಗಳಿಗಾಗಿ ಮಾತ್ರ ನಾಗರಿಕ ಅಧಿಕೃತ ಆಧಾರ್ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಬೇಕು. ಏಕೆಂದರೆ ಬಯೋಮೆಟ್ರಿಕ್ ನವೀಕರಣಗಳಿಗೆ ನಿಖರತೆಗಾಗಿ ಭೌತಿಕ ಉಪಸ್ಥಿತಿಯ ಅಗತ್ಯವಿರುತ್ತದೆ. ಇನ್ನು ಎರಡನೇ ಅಂಶ ನೋಡೋದಾದರೆ, ಹೊಸ ಆಧಾರ್ ನವೀಕರಣ ಶುಲ್ಕ ರಚನೆ. ಅಂದರೆ ಶುಲ್ಕಗಳಲ್ಲಿ ಪಾರದರ್ಶಕತೆಯನ್ನು ಕಾಯ್ದುಕೊಳ್ಳಲು ಆಧಾರ್ ನವೀಕರಣಗಳಿಗಾಗಿ U I D A I ಪರಿಷ್ಕೃತ ಶುಲ್ಕ ರಚನೆಯನ್ನು ಪರಿಚಯಿಸಿದೆ. ನವೀಕರಿಸಿದ ಶುಲ್ಕಗಳು ನೋಡೋದಾದರೆ, ಜನಸಂಖ್ಯಾ ನವೀಕರಣ, ವಿಳಾಸ, ಜನ್ಮದಿನಾಂಕ, ಮೊಬೈಲ್ ಅಥವಾ ರು ಎಪ್ಪತ್ತೈದು ರೂಪಾಯಿ. ಮತ್ತು ಎರಡನೇದು ಬಯೋಮೆಟ್ರಿಕ್ ನವೀಕರಣ ಅಂದರೆ ನೂರ ಇಪ್ಪತ್ತೈದು ರೂಪಾಯಿ ಅದಕ್ಕೆ ಚಾರ್ಜ್ ಆಗುತ್ತೆ. ಆನ್ಲೈನ್ ಡಾಕ್ಯುಮೆಂಟ್ ಅಪ್ಲೋಡ್ ಅಥವಾ ನವೀಕರಣ ಜೂನ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತಾರವರೆಗೆ ಉಚಿತವಾಗಿರುತ್ತೆ. ಜೂನ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತಾರರ ನಂತರ ಆನ್ಲೈನ್ ಡಾಕ್ಯುಮೆಂಟ್ ನವೀಕರಣವು ಶುಲ್ಕವನ್ನು ಹೊಂದಿರಬಹುದು. ಮಕ್ಕಳಿಗಾಗಿ ವಿಶೇಷ ಪ್ರಯೋಜನ ಅಂತ ನೋಡಿದ್ರೆ, ವಯಸ್ಸಿನ ಮಕ್ಕಳು ನೋಡೋದಾದರೆ ಐದರಿಂದ ಏಳು ವರ್ಷಗಳು, ಹದಿನೈದರಿಂದ ಹದಿನೇಳು ವರ್ಷಗಳು ವಯಸ್ಸಿನೊಂದಿಗೆ ಅವರ ಬಯೋಮೆಟ್ರಿಕ್ಸ್ ಸ್ವಾಭಾವಿಕವಾಗಿ ಬದಲಾಗುವುದರಿಂದ ಅವರು ತಮ್ಮ ಬಯೋಮೆಟ್ರಿಕ್ ನವೀಕರಣಗಳನ್ನು ಸಂಪೂರ್ಣವಾಗಿ ಉಚಿತವಾಗಿ ಪಡೆಯಬಹುದು. ಇನ್ನು ಮೂರನೇದಾಗಿ ನೋಡೋದಾದರೆ, ಪಾನ್ ಆಧಾರ್ ಲಿಂಕ್ ಮಾಡುವುದನ್ನು ಕಡ್ಡಾಯಗೊಳಿಸಲಾಗಿದೆ. ಹೊಸ ಪ್ರಕಟಣೆಯಲ್ಲಿನ ಪ್ರಯ ಪ್ರಮುಖ ನಿಯಮಗಳಲ್ಲಿ ಒಂದು ಪ್ಯಾನನ್ನು ಆಧಾರ್ನೊಂದಿಗೆ ಕಡ್ಡಾಯವಾಗಿ ಲಿಂಕ್ ಮಾಡುವುದು. ಮುಖ್ಯ ಅಂಶಗಳು ಅದರಲ್ಲಿ ನೋಡೋದಾದರೆ, ಪ್ಯಾನ್ ಕಾರ್ಡ್ ಹೊಂದಿದವರು ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರೊಳಗೆ ತಮ್ಮ ಆಧಾರನ್ನು ಲಿಂಕ್ ಮಾಡಬೇಕು. ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ ಪ್ಯಾನ್ ಕಾರ್ಡು ಲಿಂಕ್ ಮಾಡಬೇಕು ಅಂತ, ಖಂಡಿತವಾಗ್ಲೂ ನೋಡಿಲ್ಲದಿದ್ದವರು ನೋಡಿ. ಹಾಗೆ ಅವರು ಹಾಗೆ ಮಾಡಲು ವಿಫಲವಾದರೆ ಜನವರಿ ಇಪ್ಪತ್ತಾರರಿಂದ ಪ್ಯಾನ್ ನಿಷ್ಕ್ರಿಯವಾಗಬಹುದು. ಮತ್ತು ನಿಷ್ಕ್ರಿಯ ಪ್ಯಾನ್ ಈ ಕೆಳಗಿನವುಗಳಲ್ಲಿ ಸಮಸ್ಯೆಗಳನ್ನು ಸೃಷ್ಟಿಸುತ್ತದೆ. ಏನು ಅಂತ ನೋಡೋದಾದರೆ, ಬ್ಯಾಂಕ್ ವಹಿವಾಟುಗಳು, I T returns ಮತ್ತು ಮ್ಯೂಚುವಲ್ ಫಂಡ್ ಹೂಡಿಕೆಗಳು, ಷೇರು ಮಾರುಕಟ್ಟೆ ಚಟುವಟಿಕೆಗಳು ಮತ್ತು ಕ್ರೆಡಿಟ್ ಕಾರ್ಡ್ ಪ್ರಕ್ರಿಯೆಗಳು ಇವೆಲ್ಲ ನಿಷ್ಕ್ರಿಯಗೊಳ್ಳುತ್ತದೆ. ಬ್ಯಾಂಕ್ಗಳು ಮತ್ತು ಇತರ ಹಣಕಾಸು ಸಂಸ್ಥೆಗಳಿಗೆ ಪರಿಶೀಲನೆಯನ್ನು ಸರಳೀಕರಿಸಲು ಸೂಚನೆ ನೀಡಲಾಗಿದೆ. ಏನು ಸೂಚನೆ ಏನು ಸೂಚನೆ ಅಂತ ನೋಡೋದಾದರೆ, ಒ ಟಿ ಪಿ ಆಧಾರಿತ ಇ ಕೆ ವೈ ಸಿ ಮತ್ತು ವಿಡಿಯೋ ಕೈ ಕೆ ವೈ ಸಿ, ಅಷ್ಟೇ ಅಲ್ಲದೆ ವೈಯಕ್ತಿಕ ಆಧಾರ್ ದೃಢೀಕರಣಗಳ ನೋಡಲಾಗಿದೆ. ಇದು ಬ್ಯಾಂಕಿಂಗ್ ಮತ್ತು ಹಣಕಾಸು ಸೇವೆಗಳಲ್ಲಿನ ವಿಳಂಬವನ್ನು ಕಡಿಮೆ ಮಾಡುತ್ತದೆ ಎಂಬ ನಿರೀಕ್ಷಿಸಲಾಗಿದೆ. ಆಧಾರ್ನ ಹೊಸ ರೂಲ್ಸ್ ನೋಡೋದಾದರೆ, ಮೂರು ಹೊಸ ಆಧಾರ್ ನಿಯಮಗಳು ವೈಯಕ್ತಿಕ ವಿವರಗಳಿಗಾಗಿ ಆನ್ಲೈನ್ ನವೀಕರಣಗಳು, ಪರಿಷ್ಕೃತ ಶುಲ್ಕ ರಚನೆ ಮತ್ತು ಕಡ್ಡಾಯ ಪ್ಯಾನ್ ಆಧಾರ್ ಲಿಂಕ್ ಎಲ್ಲ ಆಧಾರ್ ಹೊಂದಿದವರಿಗೂ ಸುಗಮ, ವೇಗವಾದ ಮತ್ತು ಹೆಚ್ಚು ಬಳಕೆದಾರ ಸ್ನೇಹಿ ಅನುಭವವನ್ನು ಸೃಷ್ಟಿಸುವ ಗುರಿಯನ್ನು ಹೊಂದಿವೆ.
ನವೆಂಬರ್ ಒಂದರಿಂದ ನಿಯಮಗಳು ಈಗಾಗಲೇ ಜಾರಿಯಲ್ಲಿರುವುದರಿಂದ ನಾಗರಿಕರು ಅಗತ್ಯ ನವೀಕರಣಗಳನ್ನು ಮೊದಲೇ ಮಾಡಿಕೊಳ್ಳಲು ಮತ್ತು ಕೊನೆಯ ನಿಮಿಷದ ಆತುರವನ್ನು ತಪ್ಪಿಸಲು ಸೂಚಿಸಲಾಗುತ್ತದೆ. ಹೆಚ್ಚಿನ ವಿವರಗಳಿಗಾಗಿ ವ್ಯಕ್ತಿಗಳು U I D A I ಅಧಿಕೃತ ವೆಬ್ಸೈಟನ್ನು ಬಳಸಬಹುದು ಅಥವಾ ಹತ್ತಿರದ ಅಧಿಕೃತ ಆಧಾರ್ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಬಹುದು. ಆಧಾರ್ಗೆ ಪಾನ್ ಕಾರ್ಡ್ ಲಿಂಕ್ ಕಡ್ಡಾಯ. ನಿಮ್ಮ ಪಾನ್ ಕಾರ್ಡ್ ಅನ್ನು ಆಧಾರ್ ಕಾರ್ಡ್ ಜೊತೆಗೆ ಲಿಂಕ್ ಮಾಡುವುದು ಕಡ್ಡಾಯಗೊಳಿಸಲಾಗಿದೆ. ಇಲ್ಲವಾದರೆ ಎರಡು ಸಾವಿರದ ಇಪ್ಪತ್ತಾರು ಜನವರಿಯಿಂದ ತಮ್ಮ ಪಾನ್ ಕಾರ್ಡ್ ನಿಷ್ಕ್ರಿಯವಾಗುವ ಸಾಧ್ಯತೆ ಇದೆ. ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಮೂವತ್ತೊಂದರೊಳಗೆ ಎರಡು ಗುರುತಿನ ಚೀಟಿಗಳನ್ನು ಲಿಂಕ್ ಮಾಡಬೇಕು. ಬ್ಯಾಂಕ್, ಇತರ ಹಣಕಾಸು ಸಂಸ್ಥೆಗಳು ಒ ಟಿ ಪಿ, ವಿಡಿಯೋ ಕರೆಗಳು ಮತ್ತು ವೈಯಕ್ತಿಕ ಆಧಾರ್ ದೃಢೀಕರಣ ಮೂಲಕ ಸರಳವಾಗಿ ಇ ಕೆ ವೈ ಸಿ ಆಯ್ಕೆ ಅನುಸರಿಸುವಂತೆ ತಿಳಿಸಲಾಗಿದೆ. ನೋಡಿದ್ರಲ್ಲ, ಆಧಾರ್ ಕಾರ್ಡ್ ಹೊಂದಿರುವವರಿಗೆ ಮೂರು ಹೊಸ ನಿಯಮಗಳನ್ನು ತಕ್ಷಣ ಏನು ಕೆಲಸ ಮಾಡಬೇಕು ಅಂತ ತಿಳ್ಕೊಂಡ್ರಲ್ಲ. ಖಂಡಿತವಾಗ್ಲೂ ಈ ಕೆಲಸ ಮಾಡಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ Nandi vlogsನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.